ಈ ಕಡೆ ಭತ್ತ ಇದೆ, ಈ ಕಡೆ ಮೆಕ್ಕೆಜೋಳ ಇದೆ, ನೀವು ನೋಡ್ತಾ ಇರ್ಬೋದು, ಹೌದಲ್ವಾ? ಅದೇ ರೀತಿಯಾಗಿ ಈ ಕಡೆ ಮೆಣಸಿನಕಾಯಿ ನೋಡ್ರಿ. ಮತ್ತು ತಿನ್ನಲು ಏನಪ್ಪ ಅಂದರೆ ಇದು ಉದ್ದು, ಉದ್ದು ಕೂಡ ಬೆಳೆದಿದ್ದು ನೋಡ್ರಿ. ಈರುಳ್ಳಿ ಗಿಡ ಅಂತ ಹೇಳ್ದಲ್ಲ, ಈರುಳ್ಳಿ ಆಲ್ರೆಡಿ ಕೇಳಿದ್ದೀವಿ, ಸದ್ಯಕ್ಕೆ ಚಿಕ್ಕಿದೆ. ಇನ್ನೊಂದು ನೋಡ್ರಿ ತರಕಾರಿ. ತರಕಾರಿ ಏನಪ್ಪ ಅಂದರೆ ಮುಲ್ಲಂಗಿ ಕಾಣ್ತಾ ಇದೆ ಅಲ್ವಲ್ಲ, ಇದು ಮುಲ್ಲಂಗಿ. ಮುಲ್ಲಂಗಿ ಕೂಡ ನಾವು ತಿನ್ನಲು ಮಾತ್ರ, ಮಾರಲ್ಲ. ಮತ್ತು ಪ್ರತಿದಿನಲೂ ತಿನ್ನಲು ಒಳ್ಳೆ ಪೌಷ್ಟಿಕ ಆಹಾರ ಇದು. ನೋಡೋದೇ ಗಡ್ಡೆ ಬಿಡ್ತವೆ ಈಗ ಈ ರೀತಿಯಾಗಿ ಇಲ್ಲಿದೆ ಅಲ್ವಾ, ನೋಡಿ ಯಾವ ರೀತಿಯಾಗಿದೆ ಅಂತ ಮುಲ್ಲಂಗಿ. ಮತ್ತು ಕೆಂಪು ಗಡ್ಡೆ ಅದು ಕೂಡ ತೋರಿಸಿ ನೋಡಿ. ಇದು ಹೆಂಗೆ ಇದೆಲ್ಲ ಮುಲ್ಲಂಗಿ ನೋಡ್ರಿ, ಮುಲ್ಲಂಗಿನೇ ನೋಡ್ರಿ. ಕ್ಯಾರೆಟ್ ಕೆಂಪು ಗಡ್ಡೆ ಇದು, ಕ್ಯಾರೆಟ್ ಎಲ್ಲ ನೋಡ್ರಿ, ಇದು ಕೂಡ ಬೆಳಿತೀವಿ, ಆರೋಗ್ಯಕ್ಕೆ ಒಳ್ಳೆಯದು, ಪೌಷ್ಟಿಕ ಆಹಾರ ಅಂತ ಹೇಳಿ. ಕ್ಯಾರೆಟ್ ತೋರಿಸ್ತೀನಿ ಬನ್ನಿ ನಿಮಗೆ. ಇವೆಲ್ಲ ಉದ್ದು ನೋಡ್ರಿ. ಇದು ಎಳ್ಳು. ಇದರನ್ನ ಪಕ್ಕದಲ್ಲೇ ಎಲ್ಲೆಲ್ಲ ಪ್ಲೇಸ್ ಇದ್ದಲ್ಲಿ ಇದು ನೀವು ನೋಡ್ತಾ ಇರ್ಬೋದು ಕ್ಯಾರೆಟ್ ನೋಡ್ರಿ. ಕ್ಯಾರೆಟು ಇವೆ ಸದ್ಯಕ್ಕೆ ಚಿಕ್ಕದಾಗಿದ್ದಾವೆ ನೋಡು, ನೀವು ನೋಡ್ತಾ ಇರ್ಬೋದು. ಇದೆ ನೋಡ್ರಿ ಕ್ಯಾರೆಟ್ ಕಾಣುತ್ತಲ್ವ, ಚಿಕ್ಕದಾಗಿದ್ದಾವೆ, ಇನ್ನೂ ದೊಡ್ಡವಾಗಬೇಕು ಕ್ಯಾರೆಟ್. ಇವೆಲ್ಲ ಕ್ಯಾರೆಟ್ ನೋಡ್ರಿ. ನೋಡ್ರಿ ಇವೆ ಈರುಳ್ಳಿ ಕಾಣ್ತಾ ಇದೆ ಅಲ್ವಾ, ಇದೇ ಗಡ್ಡೆ, ಚಿಕ್ಕ ಗಡ್ಡೆ, ಇನ್ನು ದೊಡ್ಡವಾಗಬೇಕು. ಆಲ್ರೆಡಿ ಕಿತ್ತಿದ್ದೀವಿ ದೊಡ್ಡವು ಎಲ್ಲ. ಇದೆಲ್ಲ ಈರುಳ್ಳಿ ನೋಡ್ರಿ. ಮಧ್ಯದಲ್ಲಿ ಚೆಂಡು ಹೂವು ಹಾಕಿದ್ದೀವಿ. ಚೆಂಡು ಹೂವು ಗಿಡಗಳು ಯಾವ ರೀತಿ ಇದೆ ಅಂತ ನೋಡ್ರಿ. ಇದೆಲ್ಲ ಚೆಂಡು ಹೂವು ನೋಡ್ರಿ ಹೇಗಿದೆ ಫ್ರೆಂಡ್ಸ್, ನೋಡಿದ್ರಲ್ವ.
ಮತ್ತು ಇನ್ನೊಂದು ಸಬ್ಬಕ್ಕಿ ಕೂಡ ಬೆಳೆದಿದ್ದು ಬನ್ನಿ. ಸಬ್ಬಕ್ಕಿ ಇವೆಲ್ಲ ಈರುಳ್ಳಿ ನೋಡ್ರಿ. ಕ್ಯಾರೆಟ್ ಮತ್ತು ಕ್ಯಾರೆಟ್, ಇದು ಸೋಪು, ಕೆಂಪು ಗಡ್ಡೆ ನೋಡ್ರಿ. ಕೆಂಪು ಗಡ್ಡೆ ಯಾವ ರೀತಿ ಇದೆ ಅಂತ ಇಲ್ಲ ಕೂಡ ಇದೆ ನೋಡ್ರಿ ಕೆಂಪು ಗಡ್ಡೆ. ನಿಮ್ಗೆ ಕಾಣ್ತಾ ಇರ್ಬೋದು ಕೆಂಪು ಗಡ್ಡೆ, ಕಾಯಿ ಪಲ್ಯ ಅಂತಾರೆ ಇದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೊಲ ತೋರಿಸಿದ್ದೀನಿ, ಒಳ್ಳೆಯ ವಾತಾವರಣ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿ ನೆಕ್ಸ್ಟ್ ನಾನು ಇನ್ನೂ ಎರಡು ವೀಡಿಯೋ ಎರಡು ಚಾನಲ್ ಇದ್ದಾವೆ, ಆ ಚಾನಲ್ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಚಾನಲ್ ಹೆಸರು ಕೆ ವೆಂಕಟೇಶ್ ಅಂತೇಳಿ, ಅದೇ ರೀತಿಯಾಗಿ ಇನ್ನೊಂದು ಚಾನಲ್ ಪೀಸ್ಫುಲ್ ಥಿಂಗ್ಸ್ ಅಂತೇಳಿ. ಇಷ್ಟೊತ್ತು ನೀವು ನೋಡಿದ್ರಲ್ವ. ಮತ್ತು ಇನ್ನೊಂದು ನಿಮಗೆ ತೋರಿಸ್ಬೇಕು. ಇಲ್ಲಿ ಮತ್ತೆ ನಮ್ಮ ಹೊಲದಲ್ಲಿ ತಿನ್ನಲು ಹಣ್ಣಿನ ಗಿಡಗಳನ್ನು ಕೂಡ ಹಾಕಿದ್ದೀವಿ. ಆ ಹಣ್ಣಿನ ಗಿಡಗಳು ಯಾವಪ್ಪ ಅಂದರೆ ಮತ್ತೆ ನಿಮ್ಮ ಜೊತೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಕಾಲುವೆ ಇದೆ ಅಲ್ವಾ, ಈ ಕಾಲುವೆ ಜೊತೆಗೇ ಸ್ವಲ್ಪ ಗಿಡಗಳನ್ನು ಹಾಕಿದ್ದೀವಿ. ಅದೇ ಗಿಡ ಏನಪ್ಪ ಅಂದರೆ ನೀವು ನೋಡ್ತಾ ಇರ್ಬೋದು, ಇದು ಸೀತಾಫಲ ಅಂತೇಳಿ. ಈ ಸೀತಾಫಲ ತಿಂದರೆ ಮಾತ್ರ ಸಿ ಶೀತ ಆಗುತ್ತೆ. ಬಟ್ ನೋಡಿರಿ, ಈಗ ಸದ್ಯಕ್ಕೆ ಸೀಸನ್ ಮುಗಿದೆ, ಕಾಯಿದ್ದಾವೆ. ನೀವು ನೋಡ್ತಾ ಇರ್ಬೋದು ನೋಡಿ, ಇವು ಕಾಯಿ ಸೀತಾಫಲ ಗಿಡ. ಅದೇ ರೀತಿಯಾಗಿ ಆ ಕಡೆ ಜಾಮೆ ಹಣ್ಣಿನ ಗಿಡ ಇದೆ ನೋಡ್ರಿ. ಜಾಮೆ ಹಣ್ಣಿನ ಗಿಡ ತೋರಿಸ್ತೀನಿ. ಹಣ್ಣು ಬಿಟ್ಟಿದ್ದಾವೆ, ಸದ್ಯಕ್ಕೆ ಕಾಯಿದ್ದಾವೆ ನೋಡಿ. ಚಿಕ್ಕ ಚಿಕ್ಕ ಹಣ್ಣಿವೆ ಸದ್ಯಕ್ಕೆ, ಚಿಕ್ಕ ಹಣ್ಣು ನೋಡ್ರಿ ಇಲ್ಲಿ ಬಿಟ್ಟಿದ್ದಾವೆ. ಮತ್ತು ಇದು ಏನಪ್ಪ ಅಂದರೆ ಸಪೋಟು, ಇನ್ನೂ ಸಪೋರ್ಟ್ ಆಗಿಲ್ಲ, ಇನ್ನೂ ಚಿಕ್ಕ ಮರ ಇದು, ಇನ್ನೂ ದೊಡ್ಡದಾಗಬೇಕು. ಅದರ ಜೊತೆಗಿನ ಹಲಸಿನ ಮರ ಕೂಡ ಇದೆ. ಹಲಸಿನ ಮರ ಏನಪ್ಪ ಅಂದರೆ ಇನ್ನು ಅದು ಕೂಡ ಇನ್ನೂ ಚಿಕ್ಕದು ಹಲಸಿನ ಮರ ಇದೆ, ಇಲ್ಲೇ ಇದೆ ನೋಡ್ರಿ. ಇದೆ ನೋಡ್ರಿ ಹಲಸಿನ ಮರ, ನೀವು ನೋಡ್ತಾ ಇರ್ಬೋದು ಮರ ಇದು ಇನ್ನೂ ದೊಡ್ಡದಾಗಬೇಕು ನೋಡ್ರಿ. ಹಣ್ಣು ಯಾವ ರೀತಿ ಇದೆ ಜಾಮಣ್ಣದ್ದು. ಇದು ನೋಡ್ರಿ ಸೀತಾಫಲ, ಹಾಂ ಸೀತಾಫಲ ಕಾಣ್ತಾ ಇದೆ ಅಲ್ವಾ ನೋಡ್ರಿ. ಇದು ಜಾಮಣ್ಣಿನ ಗಿಡ. ಅದರ ಜೊತೆಗೆ ನಾವು ನುಗ್ಗೆ ಗಿಡ ಕೂಡ ಹಾಕಿದ್ದೀವಿ. ನುಗ್ಗೆ ಗಿಡ ದೊಡ್ಡದಿತ್ತು, ಆರ್ಡ್ರ್ ಕಟ್ ಮಾಡಿದ್ವಿ, ಕಟಾವು ಮಾಡಿದ್ದೀವಿ. ಇದು ಜೊತೆ ಚಿಗುರಾಗಿದೆ, ಇನ್ನೂ ಬರ್ತಾಯಿಲ್ಲ. ಇದು ಸೀತಾಫಲ ಗಿಡ. ಇನ್ನೊಂದು ಮೇನಾಗಿ ಏನಪ್ಪ ಅಂದರೆ ನೇರಳೆ ಹಣ್ಣು. ಈ ನೇರಳೆ ಹಣ್ಣಿಂದು ಎರಡು ರೀತಿ ಇದೆ. ಒಂದು ದೊಡ್ಡ ನೇರಳೆ ಹಣ್ಣು, ಇದು ದೊಡ್ಡದು ನೇರಳೆ ಹಣ್ಣಿನ ಮರ. ಈ ಕಡೆ ದೊಡ್ಡದಿದೆ ಅಲ್ವಾ, ಇದು ದೊಡ್ಡದಿದೆ ಅಲ್ವಾ, ಇದು ನೇರಳೆ ಹಣ್ಣು ದೊಡ್ಡದು ಹಣ್ಣು ಆ ಕಡೆ ಇದೆ ಅಲ್ವಾ, ಈ ಕಡೆ ಇದು ಚಿಕ್ಕದು. ನೀವು ನೋಡ್ತಾ ಇರ್ಬೋದು ನೋಡಿರಿ, ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ಎರಡು ಗಿಡ ಇದ್ದಾವೆ, ಒಂದು ದೊಡ್ಡದು ಒಂದು ಚಿಕ್ಕದು. ಆ ಸೀಸನ್ ಆದಮೇಲೆ ನೆಕ್ಸ್ಟ್ ಈ ಸಿ ಸಣ್ಣದು ಸೀಸನ್ ಬರುತ್ತೆ ನೋಡಿ. ನಿಮಗೆ ಗಿಡ ತೋರಿಸ್ತೀನಿ. ಇದು ದೊಡ್ಡದು ಮರ, ಎರಡು ಇದ್ದಾವೆ. ಒಂದು ಮೇ ತಿಂಗಳಲ್ಲಿ ಬಿಟ್ಟರೆ ಇನ್ನೊಂದು ಜೂನ್ ಜುಲೈ ಆಗಸ್ಟ್ನಲ್ಲಿ ಬಿಡ್ತವೆ. ನೀವು ನೋಡ್ತಾ ಇರ್ಬೋದು. ಇದೇ ನೇರಳೆ ಹಣ್ಣಿನ ಗಿಡ. ಇನ್ನೊಂದು ತೋರಿಸ್ತೀನಿ ನೋಡ್ರಿ. ಈಗ ನೀರ ಭಾಳ ಬಂದಿದ್ದೇವೆ ತುಂಗಭದ್ರಾ ಡ್ಯಾಮ್ ನೀರಿಂದ. ಒಂದು ಒಳ್ಳೆ ದೃಶ್ಯ ತೋರಿಸ್ತೀನಿ ನಿಮಗೆ. ಮತ್ತೆ ನೋಡಿರಿ, ಮತ್ತೆ ಇಲ್ಲಿ ಮೆಣಸಿನ ಗಿಡ ಇದ್ದಾವೆ, ಅದರಲ್ಲಿ ಚೆಂಡು ಹೂವಿನ ಗಿಡಗಳು ಇದ್ದಾವೆ. ಇದು ಜಾಮಣ್ಣಿನ ಗಿಡ ನೋಡ್ರಿ. ನೀರಿನ ಸೌಂಡ್ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ. ಸಾಯಂಕಾಲ ಟೈಮ್ ನೀವು ಒಂದ್ಸಲ ಹೊರಗಡೆ ಬಂದ್ರಿಗಿನ ಒಳ್ಳೆ ರಿಲ್ಯಾಕ್ಸ್ ಆಗುತ್ತೆ, ಮನಸ್ಸಿಗೆ ಶಾಂತಿ ಕೂಡ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಒಳ್ಳೆ ವ್ಯೂ.
ಇದು ನೋಡ್ರಿ ಇನ್ನೊಂದು ಮಾವಿನ ಹಣ್ಣಿನ ಗಿಡ. ಎಲ್ಲೆಲ್ಲಿ ಜಾಗ ಇದೆ ಅಲ್ಲಲ್ಲಿ ಆಲ್ರೆಡಿ ತೊಗರಿ ಆಗಿದೆ ನೋಡ್ರಿ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಒಂದು ವ್ಯೂ ನೋಡ್ರಿ ಯಾವ ರೀತಿ ಇದೆ ಅಂತ. ನೀರು ಈ ರೀತಿ ಬರ್ತಾ ಇದೆ ನೋಡ್ರಿ. H L C Tungabhadra dam ನೀರು ಇವೆ. ಹೇಗಿದೆ ಫ್ರೆಂಡ್ಸ್ ವ್ಯೂ? ಚೆನ್ನಾಗಿದೆ ಅಲ್ವಾ? ನೋಡಿದ್ರಲ್ವಾ? ಒಳ್ಳೆ ವ್ಯೂ ಅಲ್ವಾ? ನೋಡಿ ಯಾವ ರೀತಿಯಾಗಿ ನೀರು ಧುಮುಕ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ ಅಂತ. ಇದೇ ನೋಡ್ರಿ ನಮ್ಮ ಹೊಲ. ಇನ್ನೊಂದು ನಿಮಗೆ ತೊಗರಿ ತೋರಿಸ್ತಾನೆ ಬರ್ರಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ತೊಗರಿ ಆಗಿದೆ ನೋಡ್ರಿ. ಇವು ತಿನ್ಬೋದು ತೊಗರಿ.